ನೋಡಿ, ಇವತ್ತು ಕೊನೆ ದಿನ, ಸಂಜೆ ಆರು ಗಂಟೆಗೆ ಬಹಿರಂಗ ಪ್ರಚಾರ ಮುಕ್ತಾಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಕೆಲವು ಭಾಗಗಳಲ್ಲಿ ಎಲ್ಲಿ ನಾನು ಬರಲಿಕ್ಕೆ ಸಾಧ್ಯ ಆಗಿರಲಿಲ್ಲ, ಆ ಭಾಗದಲ್ಲಿ ಇವತ್ತು ಚುನಾವಣೆಯ ಪ್ರಚಾರವನ್ನು ಮಾಡ್ತಾ ಇದ್ದೇನೆ. ಕಳೆದ ಚುನಾವಣೆ ಘೋಷಣೆ ಆದಾಗಿಂದ ಪ್ರಚಾರ ನಡೀತಾ ಇದೆ. ಅದಕ್ಕಿಂತ ಮುಂಚೆನೂ ಕೂಡ ಇದೇ ಕೆಲಸ ಮಾಡ್ತಾ ಇದ್ದೆ, ಏನು ಹೊಸದಲ್ಲ. ಆದರೆ ಇವತ್ತು ಚುನಾವಣೆಗೆ ಓಟ್ ಕೇಳ್ತಾ ಇದ್ದೀನಿ. ಆವಾಗ ದಿನ ಜನರ ಕಷ್ಟ ಸುಖಗಳನ್ನು ಕೇಳ್ತಾ ಇದ್ದೆ, ಈಗ ಮತ ಕೇಳ್ತಾ ಇದ್ದೀನಿ.
ಸರ್, ಈ ಹಿಂದೆ ಎದುರಿಸಿದಂಥ ಚುನಾವಣೆಗೂ ಈ ಬಾರಿ ಎದುರಿಸ್ತಾ ಇದ್ದಂಥ ಚುನಾವಣೆಗೂ ಸ್ವಲ್ಪ ವ್ಯತ್ಯಾಸಗಳಿದೆ. ಒಂದಷ್ಟು ಪಾಸಿಟಿವ್ ಇದ್ರೆ ಇನ್ನೊಂದು ಕಡೆ ಒಂದಷ್ಟು ನೆಗೆಟಿವ್ ಇದೆ ಅನ್ನೋ ಒಂದು ಮಾತಿದೆ ಸರ್, ಏನು ಹೇಳ್ತೀರಿ?
ನೋಡಿ, ಚುನಾವಣೆ ನನಗೆ ಹೊಸದಲ್ಲ. ನಾನು ಚುನಾವಣೆಯನ್ನು ಈಗ ಮತ ಕೇಳೋದನ್ನು ಬಿಟ್ಟರೆ ಫಲಿತಾಂಶ ಬಂದ ಮೇಲೆ ನನ್ನ ಚುನಾವಣೆ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಕೊನೆಯವರೆಗೂ, ಚುನಾವಣೆ ಘೋಷಣೆ ಆಗೋವರೆಗೂ ಕೂಡ ನಾನು ಪ್ರತಿನಿತ್ಯ ನನ್ನ ನಿರಂತರ ಕೆಲಸ ಕಾರ್ಯಗಳಲ್ಲಿ, ಕ್ಷೇತ್ರದ ಅಭಿವೃದ್ಧಿನಲ್ಲಿ, ಜನರ ಸಮಸ್ಯೆಗಳ ಜೊತೆ ನಾನು ಕೆಲಸ ಮಾಡುವಂಥದ್ದು. ಹಾಗಾಗಿ ನನಗೇನು ಬೇರೆ ಥರ ಕಾಣಿಸ್ತಾ ಇಲ್ಲ. ಪ್ರಚಾರ ಮಾಡೋರು, ಹೊಸದಾಗಿ ಬಂದಿರೋರು ಬೇರೆ ರೀತಿ ಬಿಂಬಿಸ್ಕೊಳ್ತಾರೆ. ಇವತ್ತು ನಾನು ನನ್ನ ಹೆಸರಿನಲ್ಲಿ, ನಮ್ಮ ಸರ್ಕಾರದ ಐದು ಗ್ಯಾರಂಟಿ ಹೆಸರಿನಲ್ಲಿ, ಮುಂದಿನ ನಮ್ಮ ಯೋಜನೆಗಳ ಬಗ್ಗೆ ನಾನು ಮತದಾರರನ್ನು ಮತ ಕೇಳ್ತಾ ಇದ್ದೀನಿ. ಆದರೆ ವಿರೋಧ ಪಕ್ಷಗಳಲ್ಲಿ ಅಭ್ಯರ್ಥಿ ಇರೋರು ಬೇರೆಯವರು, ಅವರ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಮತ ಕೇಳ್ತಾ ಇದ್ದಾರೆ. ನರೇಂದ್ರ ಮೋದಿಯವರ ಸರ್ಕಾರದ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಏನು ಅಂಥೇಳಿ ಹೊಸದಾಗಿ ಕೊಟ್ಟಿದ್ದಾರೆ. ಆ ಮೋದಿ ಗ್ಯಾರಂಟಿ ಅನ್ನೋದು ಏನು ಅಂಥೇಳಿ ದೇಶದ ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಇವತ್ತು ಗೊತ್ತಿರೋದು ಕರ್ನಾಟಕದಲ್ಲಿ ಕರ್ನಾಟಕದ ಐದು ಗ್ಯಾರಂಟಿಗಳು ಪ್ರತಿಯೊಬ್ಬ ರಾಜ್ಯದ ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತು, ಮಹಿಳೆಯರಿಗೂ ಗೊತ್ತು, ಎಲ್ರಿಗೂ ಕೂಡ ಗೊತ್ತು. ಮೋದಿ ಗ್ಯಾರಂಟಿ ಅಂತಿದ್ದಾರೆ, ಅದು ಮಾಧ್ಯಮಗಳಿಗೂ ಕೂಡ ಬಹುಶಃ ಯಕ್ಷ ಪ್ರಶ್ನೆ ಆಗೋಗಿದೆ, ಏನದು ಮೋದಿ ಗ್ಯಾರಂಟಿ ಅಂತೇಳಿ. ಸೊ ಹಾಗಾಗಿ ಇವತ್ತು ಯಾವ ಉದ್ದೇಶದಿಂದ ಈ ಸ ದೇಶದಲ್ಲಿ ಹೊಸ ನಾಯಕತ್ವಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಆಶೀರ್ವಾದ ಮಾಡಿದ್ರು, ಆ ನಾಯಕತ್ವ ದೇಶದ ಅಭಿವೃದ್ಧಿ ವಿಚಾರ ಮಾತಾಡೋದನ್ನು ಬಿಟ್ಟು ಬೇರೆ ಎಲ್ಲ ವಿಚಾರಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕರ್ನಾಟಕದ ಕರ್ನಾಟಕದ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಇವತ್ತು ನಮಗೆ ಏನು ಕಳೆದ ಹತ್ತು ವರ್ಷಗಳಿಂದ ಇವತ್ತು ಈ ದಕ್ಷಿಣ ಭಾರತದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಕಳೆದ ಸಾರಿ ಗಳಿಸಿತ್ತು. ಆದರೆ ಅವರ ಪ್ರಗತಿ, ಅಭಿವೃದ್ಧಿ ಶೂನ್ಯ ಆಗಿದೆ. ಇವತ್ತು ದಕ್ಷಿಣ ಭಾರತದ ತೆರಿಗೆ ಹಣ ಇವತ್ತು ಉತ್ತರ ಭಾರತದ ಕಡೆ ಹರಿದೋಗ್ತಾ ಇದೆ. ಅದನ್ನು ಪ್ರಶ್ನೆ ಮಾಡುವಂಥ ಸಂದರ್ಭಗಳು ಬಂದಿದೆ. ಆದರೆ ಪ್ರಶ್ನೆ ಮಾಡುವಂಥವ್ರನ್ನೆಲ್ಲರನ್ನೂ ಕೂಡ ದೇಶದ್ರೋಹಿ ಪಟ್ಟವನ್ನು ಕಟ್ಟುವಂಥ ಕೆಲಸಗಳು ನಡೀತಾ ಇದೆ. ಇದು ಭವಿಷ್ಯದ ದಿನಗಳಲ್ಲಿ ಇವತ್ತೇನು ಅನ್ಯಾಯಗಳು ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಇವತ್ತು ಯಾವ ರೀತಿ ಡಿಸ್ಕ್ರಿಮಿನೇಷನ್ ನಡೀತಾ ಇದೆ ದಕ್ಷಿಣ ಭಾರತಕ್ಕಿರ್ಬೋದು, ಕರ್ನಾಟಕಕ್ಕಿರ್ಬೋದು. ನಮ್ಮ ತೆರಿಗೆಯ ಪಾಲನ್ನು ನಾವು ನಮ್ಮ ಯೋಜನೆಗಳಿಗೆ ಪೂರಕವಾಗಿ ಬೆಂಬಲವನ್ನು ಕೊಡಬೇಕು. ಕಳೆದ ಹತ್ತು ವರ್ಷಗಳಿಂದ ದಕ್ಷಿಣ ಭಾರತಕ್ಕಾಗಲಿ, ಬೆಂಗಳೂರಿಗಾಗಲಿ, ಕರ್ನಾಟಕಕ್ಕಾಗಲಿ ಯಾವುದೇ ಉದ್ಯೋಗ ಸೃಷ್ಟಿಗೆ ಅಥವಾ ವಿಶೇಷ ಅನುದಾನಗಳನ್ನು, ವಿಶೇಷ ಪ್ಯಾಕೇಜ್ಗಳನ್ನು ಬೆಂಗಳೂರಿನ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಧಾನಮಂತ್ರಿಗಳು ಮುಂದೆ ಬಂದಿಲ್ಲ. ಇವತ್ತು ಬಂದು ಟ್ಯಾಂಕರ್ ಸಿಟಿ ಅಂತೇಳಿ ಟೈಟ್ಲು ಕೊಟ್ಟು ಹೋಗಿದ್ದಾರೆ. ಅವರಿಗೆ ನೈತಿಕತೆಯೇ ಇಲ್ಲ ಟ್ಯಾಂಕರ್ ಸಿಟಿ ಅಂತ ಟೈಟ್ಲು ಕೊಡಲಿಕ್ಕೆ. ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಲಿಲ್ಲ, ಅವ್ರು ಯಾವ ರೀತಿ ಟೈಟ್ಲ್ ಕೊಡಲಿಕ್ಕಾಗತ್ತೆ? ಸೊ ಈ ಎಲ್ಲ ವಿಚಾರಗಳು ರಾಜ್ಯದ ಜನರ ಮುಂದೆ ಇದೆ, ಮತದಾರರ ಮುಂದೆ ಇದೆ. ಕರ್ನಾಟಕದ ಕೈ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಕರ್ನಾಟಕದ ಯುವಕರಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ತೆರಿಗೆ ಹಣ ಉತ್ತರ ಭಾರತಕ್ಕೆ ಹೋಗ್ತಾ ಇದೆ. ಉತ್ತರದ ಭಾರತದ ಅಭಿವೃದ್ಧಿ ಮಾಡೋದ್ರಿಂದ ನಮ್ಮ ಯುವಕರು ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ಸಾಕಷ್ಟು ವಿಚಾರಗಳು ಇವತ್ತು ಚರ್ಚೆಗೆ ಅವಕಾಶ ಇದೆ. ಮೊನ್ನೆ ಬಂದಂಥ ಪ್ರಧಾನಮಂತ್ರಿಗಳು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಮಾತಾಡಲಿಲ್ಲ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಕಳೆದ ಹತ್ತು ವರ್ಷಗಳಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮಾತಾಡಿರಲಿಲ್ಲ. ಯಾವುದೋ ಕೆಲವೊಂದು ಎರಡು ಘಟನೆಗಳು ನಡೆದಿದ್ರೆ ಅದನ್ನು ವ್ಯಾಪಕವಾಗಿ ಬಿಂಬಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು. ಅದು ಎಲ್ಲೋ ಒಂದು ಕಡೆ ಬೆಂಗಳೂರನ್ನು ಟಾರ್ಗೆಟ್ ಮಾಡಿ ಇವರೇನೇ ಕೆಟ್ಟ ಹೆಸರು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆಯಾರಾ ಅನ್ನತಕ್ಕಂಥ ಅನುಮಾನ ಕೂಡ ಬರ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇದೆಲ್ಲವನ್ನು ಕೂಡ ಮತದಾರರು ಚಿಂತನೆಯನ್ನು ಮಾಡಬೇಕು.
ಮೇಕೆದಾಟು ಯೋಜನೆಗೆ ಸ್ಟಾಲಿನ್ ಹತ್ರ ಅವ್ರು ಪರ್ಮಿಷನ್ ತಗೊಂಬಂದ್ರೆ ಹತ್ತು ನಿಮಿಷದಲ್ಲಿ ನಾನು ಮೋದಿಯವರಿಂದ ಪರ್ಮಿಷನ್ ಸ್ಯಾಂಕ್ಷನ್ ಮಾಡಿಸ್ತೀನಿ ಅಂತ ಕುಮಾರಸ್ವಾಮಿ ಅವರು ಹೇಳ್ಕೊಡ್ತಾರೆ.
ಕುಮಾರಸ್ವಾಮಿ ಅವರಿಗೆ ಗಂಟೆಗೊಂದು ಹೇಳೋರ ಹತ್ರ ನಾವೇನು ಮಾತಾಡೋಕ್ಕಾಗುತ್ತೆ? ಸ್ಟಾಲಿನ್ ಹತ್ರ ಯಾತಕ್ಕೆ ಪರ್ಮಿಷನ್ ಬೇಕಂತೆ? ಸ್ಟಾಲಿನ್ ಹತ್ರ ಯಾತಕ್ಕೆ ಪರ್ಮಿಷನ್ ಬೇಕು? ನಾವೇನು ತಮಿಳ್ನಾಡಲ್ಲಿ ಹೋಗಿ ಮೇಕೆದಾಟು ಕಟ್ತಾ ಇದೀವ ಕುಮಾರಸ್ವಾಮಿ ಅವರಿಗೆ? ಹೊಗೇನಕಲ್ ಹೋಗಿ ಕಟ್ತಾ ಇದೀವ? ನಾವು ಕಟ್ತಾ ಇರೋದು ಕರ್ನಾಟಕದ ಬಾರ್ಡ್ರ್ನಲ್ಲಿ, ಸಂಗಮದಲ್ಲಿ ಮೇಕೆದಾಟು ಯೋಜನೆ ನಮ್ಮ ಜಾಗದಲ್ಲಿ ನಾವು ಕಟ್ತಾ ಇರೋದು. ನೀವು ಬೇರೆಯವ್ರನ್ನ ಹೋಗಿ ಬೇರೆ ರಾಜ್ಯದವ್ರನ್ನ ಪರ್ಮಿಷನ್ ತಗೊಂಬನ್ನಿ ಅಂತ ಕೇಳೋದಕ್ಕೆ ಅವರ ಬುದ್ಧಿವಂತಿಕೆ, ಅವರ ಬದ್ಧತೆ ಇವತ್ತು ಪ್ರದರ್ಶನ ಆಗ್ತದೆ. ಅವರು ಕುಟುಂಬ ಉಳಿಸ್ಕೊಳ್ಳಿಕ್ಕೆ ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ ಹೊರತು ಈ ರಾಜ್ಯಕ್ಕೋಸ್ಕರ ಅಲ್ಲ, ಅದು ಸಾಬೀತಾಗಿದೆ. ಸೊ.